ನೋಡ್ರಿ, ಮಾಡಕೂಡದು ಮಾಡಕೂಡದು ಅಂತ ಹೇಳ್ತಾ ಇದೀವಿ. ಆದ್ರೆ ನಿಮ್ಮಿಷ್ಟ. ನಾವ್ ಯಾಕಂದ್ರೆ ಕಾನೂನು ರೀತಿಯಲ್ಲಿ ಯಾವ ರೀತಿ ಇಲ್ಲಿ ಆ ನಾನ್ ನೋಡ್ರಿ ಎರಡ್ ಸಾವಿರದ ಹದಿನೈದರಿಂದ ಇಲ್ಲಿವರೆಗೆ ನಿರಂತರವಾಗಿ ಕಾನೂನು ಹೋರಾಟ ಮಾಡ್ತಿದ್ದೀನಿ.
ಸರಿ, ಸತ್ತದ ಹೇಳ, ನಿಂದೆಲ್ಲ ಸತ್ತ ಹೋರಾಟ ಮಾಡಿ ಅಲ್ಲಪ್ಪ,
ಹೌದು, ನಿರಂತರವಾಗಿ ಮಾಡ್ತಿದ್ದೀನಿ. ನಾನು ಏನೇ ನನಗೆ ಏನೇ ತೊಂದರೆ ಮಾಡಿದ್ರೆ ಆ ಲಾಸ್ ಅಂತೇನಿಲ್ಲ, ಅಕ್ರಮ ನಡಿಬಾರ್ದು, ಇಲ್ಲಿಗಲ್ ನಡಿಬೇಕು.
ಮಾಡಿ ಏನ್ ಲಾಸ್? ಅಲ್ಲ, ಲಾಸ್ ಆಗದೇನತ್ತ? ದೇಶ ನಡೀತಲ್ಲಪ್ಪ, ದೇಶ ಬಂದ್ ಮಾಡ್ತಪ್ಪ.
ದೇಶನ ಬಂದ್ ಮಾಡ್ತೀವ್ರಿ, ಕಾನೂನು ರೀತಿಯಲ್ಲಿ ಹೋರಾಟ ಮಾಡ್ತೀವ್ರಿ.
ಎಲ್ಲಿ ಬಂದ್ ಮಾಡ್ತಪ್ಪ?
ಕಾನೂನು ರೀತಿಯಲ್ಲಿ ಯಾವ ರೀತಿ ಹೋರಾಟ ಮಾಡ್ಬೇಕು ಮಾಡ್ತೀವಿ ನಾವು.
ಹಾ, ಹೆಂಗ ತಿಳಿತದಿಲ್ಲ ನಿನಗ?
ಏ ಬಂದ್ ಮಾಡಪ್ಪ, ಬಂದ್ ಮಾಡ.
ಊರಿಗೆ ಎದ್ರೈತೆ ಹೊಲ, ಊರಿಗೆ ಎದ್ರೈತೆ ಹೆಂಗಪ್ಪ ನಿನ್ನ?
ನೋಡು, ಏ ನೋಡೋಣ, ಏ ನೋಡಪ್ಪ, ನನ್ಗ ನಿನಗೆ ವೈಯಕ್ತಿಕ ಗೌರವ ಕೊಡ್ತೀನಿ.
ಏನ
ನಾನು ಹೋರಾಟದ ವಿಷಯನ ಎರಡ್ ಸಾವಿರದ ಹದಿನೈದರಿಂದ ಇಲ್ಲಿವರೆಗೆ ಐದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, ಮೂರು ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡಿ ಇವತ್ತು ಹೋರಾಟ ಮಾಡ್ತಾ ಇದ್ದೀನಿ.
ಹೌದಪ್ಪ, ನೀನು ಸತ್ಯ ಹಚ್ಚಂದ್ರೆ ಮಗನ ಏನ್ ತಿನ್ನಂಗಿಲ್ಲ, ಹೋರಾಟ ಮಾಡಿ ತಿನ್ನಂಗಿಲ್ಲ, ಉಣಂಗಿಲ್ಲ ನೀನು.
ಯಾವುದಕ್ಕೆ ನನ್ನ ಉಸಿರಿರೋವರೆಗೂ ಉಸಿರಿರೋವರೆಗೂ ಆ ಉಣ್ಬೇಕು, ತಿನ್ಬೇಕು, ಇಲ್ಲಾಂದ್ರೆ ನೀ ಇರ್ತಾನೆ, ಸತ್ತೋತೇನೆ ಸತ್ತೋತೇನೆ.
ಅಲ್ಲ, ಏನ್ ತಿನ್ನಂಗಿಲ್ಲ ನೀನು? ಅಲ್ಲ, ಉಸಿರಿರೋರು ಏನ್ ತಿನ್ನಂಗಿಲ್ಲ, ಉಣಂಗಿಲ್ಲ ನೀನು? ಏನ್ ತಿಂತಿಲ್ಲ ನೀನು? ಯಾಕ ಯಾಕೆ ಮಾಡ್ತಪ್ಪ? ಅಲ್ಲ ಅಲ್ಲಪ್ಪ, ನಿನ್ಗೆ ಅಲ್ಲ ರೊಕ್ಕ ರೂಪಾಯಿ ಕೊಟ್ಕಡೆ ಸುಮ್ಮನೆ ಇರ್ತಿದ್ದಿಲ್ಲ, ಇರ್ತಿದ್ದಿಲ್ಲ.
ಊಟ ತಿನ್ಲಾರ್ದೇನು ಮಣ್ಣು ತಿಂತೇನೆ ಒಟ್ಟಿಗೆ. ಯಾವನ್ ಕೊಟ್ಟನ್ರಿ, ಯಾವನ್ ಕೊಟ್ಟನ್ ಕರ್ಕೊಂಬರ್ರಿ ಕರ್ಕೊಂಬರ್ರಿ.
ಯಾರು ಕೊಟ್ಟಾರ? ಹಾ, ಇಲ್ಲ ಬಿಡಿ, ಲಾಸ್ಟ್ ಅಷ್ಟಾದ.
ನೋಡಿ ಯಾವದಕ್ಕೆ ನಾನು ನೋಡ್ರಿ, ನಾನು ಯಾವ್ದು ಹೌದಪ್ಪ, ಸಾವಿರ ಕೋಟಿ ಗಳಿಸಿನ, ಸಾವಿರ ಕೋಟಿ ಗಳಿಸಿನ ನಾನು.
ಹಾ, ಕೋಟಿಗಟ್ಟಲೆ ಅವ್ರನ್ನ ಕಳಿಸ್ತಾರ, ಕೋಟಿಗಟ್ಟಲೆ ಕಳಿಸಿದ್ ಯಾವ ಎಪ್ಪತ್ತು ಕೋಟಿ ಬಿದ್ದರಿಗಿಲ್ಲ, ಎಪ್ಪತ್ತು ಕೋಟಿ ಬಿದ್ದರಿಗಿಲ್ಲ.
ನೋಡಿ, ಯಾವದಕ್ಕೂ ಎದುರುವ ಪ್ರಶ್ನೆನೇ ಇಲ್ಲ. ಇವತ್ತು ಅಕ್ರಮ ಮರಳು ಗಣಿಗಾರಿಕೆ ವಿರುದ್ಧ ಯಾರೇ ಸಾವಿರ ಜನ ಬಂದ್ರು ನನ್ನ ಹೋರಾಟ ನಿರಂತರವಾಗಿ.
ನಿನಗೆ
ಇವತ್ತೇನು ಬೀರ್ನಕಲ್ ಹನುಮೇಗೌಡ ಅವರು ಇಲ್ಲೇನು ಇಲ್ಲಿಗಲ್ ಬ್ಲಾಕ್ ಮಾಡಿ ಇಲ್ಲಿ ಕೊಳ್ಳೂರು ಗ್ರಾಮದಲ್ಲಿ ರಕ್ತಪಾತ ಮಾಡಕ್ಕೂ ಬಂದಿದ್ದಾರೆ. ಅದಕ್ಕೂ ಕಾನೂನು ರೀತಿಯಲ್ಲಿ ನಾವು ಹೋರಾಟ ಮಾಡ್ತಿದೀವಿ. ಯಾವುದೇ ಕಾರಣಕ್ಕೂ ಅಂಜುವ ಪ್ರಶ್ನೆನೇ ಇಲ್ಲ. ನನ್ನ ಪ್ರಾಣ ಹೋಗ್ಲಿ, ನನ್ನ ಜೀವ ಹೋಗ್ಲಿ, ಇಲ್ಲಿ ಯಾವುದೇ ಕಾರಣಕ್ಕೂ ಅವಕಾಶ ಮಾಡಿಕೊಡುವುದಿಲ್ಲ. ನನ್ನ ಉಸಿರಿನವರೆಗೂ ನಮ್ಮ ಕೃಷ್ಣ ನದಿ ಒಡಲಿಗಾಗಿ ನಿರಂತರವಾಗಿ ಹೋರಾಟ ಮಾಡ್ತಿದ್ದೇನೆ ಸ್ನೇಹಿತರೆ. ನೋಡು ಸ್ನೇಹಿತರೆ, ಯಾವ ರೀತಿ ಇವತ್ತು ಲೂಟಿ ಆಗ್ತಿದೆ, ಯಾವ ರೀತಿ ಇವತ್ತು ದರೋಡೆ ನಡೀತಿದೆ. ನಾವೆಲ್ಲ ನ್ಯಾಯಾಲಯಕ್ಕೆ ಗೌರವ ಕೊಡ್ಬೇಕು. ಏ ಬಂದ್ ಮಾಡಮ್ಮ, ಎಷ್ಟು ಎಲ್ಲ ಬಂದ್ ಮಾಡಮ್. ಕಾನೂನು ರೀತಿಯಲ್ಲಿ ಏನದು ಎಲ್ಲಾನು ಬಂದ್ ಮಾಡೋಣ, ಎಲ್ಲಾನು ಎಲ್ಲಾನು ಬಂದ್ ಮಾಡಮ್ರಿ. ಹೈಕೋರ್ಟ್ಗೆ ಹೋಗ್ತೀನಿ ಸ್ನೇಹಿತರೆ. ಆ ಎಲ್ಲೋ ಎಲ್ಲೋ ಸಳೆದ್ರ ಎಲ್ಲೋ ಮಾಡಮು.
ಲೈವ್ ಮಾಡ, ಬಂದ್ ಮಾಡಕ್ ಅಧಿಕಾರ ಮತ್ತೆ ಬಂದ್ ಮಾಡಕ್
ಹಾ ಬಂದ್ ನೋಡು. ಹಾ ಹಾ ಆ ಕಣ್ಣೂರ್ ಬಂದ್ ಮಾಡಮ್, ಬಂದ್ ಮಾಡಮ್. ಹೇಳ್ರಿ ಹೇಳ್ರಿ, ಎಲ್ಲ ಹೇಳ್ರಿ ಹೇಳ್ರಿ.
ಅಲ್ಲ, ಬಂದ್
ಆಯ್ತು, ಬಂದ್ ಮಾಡೋಣ. ಕಾನೂನು ರೀತಿಯಲ್ಲಿ ಬಂದ್ ಮಾಡ್ತೀನಿ ಆಯ್ತಾ? ಕಾನೂನು ರೀತಿಯಲ್ಲಿ ಬಂದ್ ಮಾಡೋಣ. ಆಯ್ತು, ರೈಟ್ ರೈಟ್ ರೈಟ್. ನೋಡ್ರಿ, ನಾ ಪೊಲೀಸವ್ರನ್ನ ಕರ್ಸ್ ಹಾ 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 ಅಲ್ಲ, ಏ ಹಳದರ ಇಲ್ಲ, ಏ ತಡ್ ತಡ್ ಒಂದ್ ನಿಮಿಷ ಹಳದರ
ಬಂದ್ ಮಾಡೋ ಅಧಿಕಾರ ಇಲ್ಲ. ಪಿ ಎಸ್ I circle ನಮಗಿಲ್ಲ. ಎಲ್ಲ
ಇಲ್ಲಿ ಯಾರಿಲ್ಲ. ಏ ಬೀಗ ಇಲ್ಲಿ ಮಾತಾಡು, ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ಮಾತಾಡ. ಇಲ್ಲಿಗಲ್ ಬ್ಲಾಕ್ ಅದು ನೋಡಪ್ಪ, ಈಗ ಮಾತಾಡ್ತೀರಿ ಯಾರು ಮಾತಾಡ್ರಿ?
ಯಾಕೆ ಮಾತಾಡ್ತೀಪ್ಪ? ನಮ್ಮ ನೀನ್ ಲಾಭ ಆದ್ರೆ ನೀ ಮಾಡಿಸ್ತಿ, ಮತ್ತೆ ನೀನ್ ಲಾಭ ಆದ್ರೆ ನೀ ಮಾಡಿಸ್ತಿದ್ದಿ, ಲಾಭ ಅದ ನಿನಗೆ
ಈಗ ನೋಡ್ರಿ, ಇಲ್ಲಿ ನೋಡ್ರಿ, ಎರಡು ಸಾವಿರದ ಹದಿನೈದರಿಂದ ಇಲ್ಲಿವರೆಗೆ ನಿರಂತರವಾಗಿ ಐದು ಸಾರ್ವಜನಿಕ ಹಿತಾಸಕ್ತಿ ಅರ್ಜಿ, ಮೂರು ನ್ಯಾಯಾಂಗ ನಿಂದನೆ ಪ್ರಕರಣ ದಾಖಲು ಮಾಡಿ ಇವತ್ತು ಕಾನೂನು ಹೋರಾಟ ಮಾಡ್ತೀವಿ. ಯಾವುದಕ್ಕೆ ಎದುರುವ ಪ್ರಶ್ನೆ ಇಲ್ಲ. ಇವತ್ತೇನು ಇಲ್ಲಿಗಲ್ ಬ್ಲಾಕ್ಗಳನ್ನು ಯಾವ ರೀತಿ ಬಂದ್ ಮಾಡಬೇಕು ಮಾನ್ಯ ಗೌರವಾನ್ವಿತ ಉಚ್ಚ ನ್ಯಾಯಾಲಯದಲ್ಲಿ ಮಾಡ್ಸಮ್, ಮಾಡ್ಸಿದೀನಿ.
ಕಣವಾಗಿದ್ದಲ್ಲ ಎಲ್ಲ ಬಂದ್ ಮಾಡು. ಮಾಡ್ಸ ಮತ್ತೆ ಯಾಕೆ ನಡ್ದ ಗೌಡ್ರು?
ಒಬ್ಬೊಬ್ಬ ಅಧಿಕಾರಿಗಳು ಜೈಲಿಗೆ ಕಳ್ಸಿನಿ.
ಇಲ್ಲಿ ನೋಡಿ, ತಿಂಡಿ ಅದಲ್ಲ, ತಿಂಡಿಗ ಹೋಗಿ ಹೋಗಿ ಬಂದ್ ಮಾಡ್ಸಿ, ಬಂದ್ ಮಾಡ್ಸಿ ಬಾ, ಬಂದ್ ಮಾಡ್ಸಿ ಬಾ.
ಮಾಡಮ್, ಬಂದ್ ಮಾಡಮ್, ಅದು ಬಂದ್ ಮಾಡಮ್, ಬಂದ್ ಮಾಡಮ್, ಬಂದ್ ಮಾಡಿಸ್ತೀನಿ ಅಪ್ಪ, ಬಂದ್ ಮಾಡಿಸ್ತೀನಿ.
ಹಾ
ಆಯ್ತು, ಬಂದ್ ಮಾಡ್ಸಮ್.
ನೀವು ಸಾರ್ವಜನಿಕ ಹೋರಾಟ ಅಲ್ಲ, ಈ ಕಡೆ ವಿಡಿಯೋ ಮಾಡಿ, ಈ ಕಡೆ ಮಾಡಿ.
ಹೌದೌದು, ಏ ಮಾಡ್ದ,
ಇಲ್ಲ, ಸಾರ್ವಜನಿಕ ಹದಿನೈದು ಎರಡ್ ಸಾವಿರ ಹದಿನೈದರಿಂದ ಮಾಡಿದಲ್ಲ.
ಹೌದು ಹೌದು, ಹಾ ಹೌದು ಹೌದು ಹೌದು, ನಡೆದದ್ ಸತ್ಯ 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 ಒಪ್ತೀನಲ್ಲ, ನಡೆದದ.
ಇಲ್ಲಿ ಒಡಗಂಬಳಿ ನಡೆದ, ಗಂಜ ಸುಗುರ್ ನಡೆದ, ಟೊಣ್ಣೂರು ನಡೆದ, ಅದು ಬಂದ್ ಮಾಡಿಸ್ರಿ, ಅದು ಬಂದ್ ಮಾಡಿಸಿ ಮ್ಯಾಗ. ಹಾ, ಈಗ ಕೊಳ್ಳೂರಿಗೆ ಅಷ್ಟಂತಲ್ಲ, ಎಲ್ಲ ಊರು ಬಂದ್ ಮಾಡಿಸ್ಬೇಕು.
ಈಗ ನೋಡು, ಅಲ್ಲಿನ ಲೈವ್ಗಳು ಮಾಡಿದ್ವಿ, ಅಲ್ಲಿನ ಹೋರಾಟಗಳು ಮಾಡಿದ್ವಿ.
ಯಾರ ಲೈವ್ ನೀನು ಎದಕ್ಕೆ ಅಂಜು ಹೊರ ಹೊರಗೆ ಓಡಾಡ್ತದೆ?
ಆ ಆ ಹೆಂಗ?
ನೀ ಓಡಾಡ್ತದೆ ಅಂಜು ಹೊರಗಡೆ ನೀನು ಬರ್ತದೆ.
ಏ ಇಲ್ಲ ಅಮ್ಮ, ನಮ್ ಜೀವ ಬೆದರಿಕಿರಿ, ಯಾವ ಹೊತ್ನಾಗ ಏನಾಗ್ತದ ಗೊತ್ತಾ?
ಏನ ಜೀವ ಬೆದರಿಕೆ ಅಂದ್ರೆ ಯಾಕೆ? ಕೊಳ್ಳೂರಿಗೆ ಅಷ್ಟೇ ಅದ ಏನದು?
ಎಲ್ಲಾ ಕಡೆ ಮಾಡ್ಬೇಕು, ಎಲ್ಲಾ ಕಡೆಗೆ ಬಂದ್ ಮಾಡ್ತೀನಿ ನಾನು, ಎಲ್ಲಾ ಕಡೆ ಬಂದ್ ಮಾಡ್ತೀನಿ.
ಸಾರ್ವಜನಿಕ ಸಾರ್ವಜನಿಕ ಹೋರಾಟ ಅಂತ
ಹಾ ಹಾ ಹ್ಮ್ ಹ್ಮ್
ಎಲ್ಲರದು ನಡೆದದಲ್ಲ. ಈಗ ನಮ್ಮವ್ರು ನಡಿಬೇಕಾ ಬೇಡ?
ಈಗೇನ್ ಕಳ್ತನ ಮಾಡಮ್ರಿ? ಎಲ್ಲಾರು ಕೂಡ ಕಳ್ತನ ಮಾಡ್ಬೇಕಾ? ಹಾ ಆಯ್ತು, ಅದ ಇದು ಹೋಗ್ತೀನಿ, ಇದು ಹೋಗ್ತೀನಿ, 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 ಹೋಗ್ತೀನಿ. ಎಲ್ಲ ಬಂದ್ ಮಾಡ ಏನ, ಎಲ್ಲ ಬಂದ್ ಮಾಡ್ಬೇಕಿಲ್ಲ. ಆಯ್ತು, okay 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 okay.
ಎಷ್ಟು ಸಾರ್ವಜನಿಕ ನಮ್ಗೆ ಟಿವಿ
ಎಲ್ಲ ನಿಂದ್ರ ನಿಂದ್ರ ನಿಂದ್ರ. ಹಾ
ಎಲ್ಲ ಬಂದ್
ಇರ್ಲಿ ಇರ್ಲಿ ಬಿಡ ಮಾಮ.
ಬಂದ್ ಮಾಡ, ಬಂದ್ ಮಾಡಕ್ಕ ಬೇಡ, ಇದನ್ನ ಬಂದ್ ಮಾಡಬೇಡ.
ಹಾ ಎಲ್ಲಸು ಬಂದ್ ಮಾಡಮ್ಮ ದೇವೇಗೌಡ, ಎಲ್ಲಸು ಬಂದ್ ಮಾಡಮ್, ಎಲ್ಲಸು ಬಂದ್ ಮಾಡಮ್ಮ, ಒತ್ತಡ್ಲೇಶ್ ಎಲ್ಲಸು ಬಂದ್ ಮಾಡಮ್ಮ.
ಗೌಡೂರು ಟೊಣ್ಣೂರು
ನೋಡಪ್ಪ, ನಿರಂತರವಾಗಿ ಕಳ್ಳರು ರೊಕ್ಕ ಇಸ್ಕೊಂತಾರ, ದುಡ್ಡು ವಸೂಲಿ ಮಾಡ್ತಾರ ಕಳ್ಳರು, ಯಾರ್ಯಾರ ಹೋಗ್ಯಾಸಿ. ಹಾ ನೋಡ್ರಿ, ಯಾವುದೇ ಕಾರಣಕ್ಕೂ ಬಿಡುವ ಪ್ರಶ್ನೆ ಇಲ್ಲ. ಆಯ್ತ ಆಯ್ತು, ಎಲ್ಲಾರು ಹೇಳಿದ್ರು ಬಿಡು, ಪರವಾಗಿಲ್ಲ ಪಾಪ.
ಅಲ್ಲಿ ಬಂದ್ ಮಾಡೀನಿ,
ಬಾ ಈ ಕಡೆ ದೂರ ಬಾ, ಮಾತಾಡ್ ಚಂದ ಮಾತಾಡು.
ಅಲ್ಲೆಲ್ಲ ಅಲ್ಲೆಲ್ಲ ಬಂದ್ ಮಾಡೀನಿ, ನೀವು ಬಂದ್ ಮಾಡ, ಬಂದ್ ಬಂದ್ ಮಾಡು.
ಅದ ಅದು ಒಪ್ತೀನಿ ಒಪ್ತೀನಿ ಒಪ್ತೀನಿ.
ಊರ್ ಬರುವಾಗ
ಏ ಮಾಮ, ಇಲ್ಲಿ ಹೇಳಕ್ ಇಲ್ಲಿ ಕೇಳಕ, ಇದು ಹೇಳೋದು ಈತ ದೇವೇಗೌಡ ಹೇಳೋದು ಕರೆಕ್ಟು. ಈಗ ದೇವೇಗೌಡ ಏನಂತಾನ ಗೊತ್ತಾಡಿ, ಒಂದ್ ನಿಮಿಷ. ದೇವೇಗೌಡ ಏನಂತಾನ, ಟೊಣ್ಣೂರಾಗಲ್ಲಿ ಅಕ್ರಮ ಗಣಿಗಾರಿಕೆ ನಡೆದ, ಗೌಡೂರಲ್ಲಿ ಅಕ್ರಮ ಗಣಿಗಾರಿಕೆ ನಡೆದ, ಇದೇ ಗೋಪಾಲಪುರ ಗ್ರಾಮದಲ್ಲಿ ಅಕ್ರಮ ಗಣಿಗಾರಿಕೆ ನಡೆದ, ನೂರಕ್ಕೂ ನೂರು ಸತ್ಯ. ಅದ್ರ ವಿರುದ್ಧ ಹೋರಾಟ ಮಾಡ್ತಿದ್ದೇನೆ. ಕೊಳ್ಳೂರು ಗ್ರಾಮದಲ್ಲಿ ಇಲ್ಲಿಗಲ್ ಪಾಯಿಂಟ್ ಮಾಡಿ ಅಕ್ರಮ ಗಣಿಗಾರಿಕೆ ಮಾಡೋದು ಸತ್ಯ. ಎಲ್ಲಸು ಬಂದ್ ಮಾಡಮ್ಮ, ನಿಮ್ಮ ಆಯ್ತು, ಒಂದೇ ಮಾತಾಯ್ತು, ಎಲ್ಲಸು ಬಂದ್ ಮಾಡಮ್ಮ. ಓಕೆ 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 ಓಕೆ, ಹಾ ಓಕೆ, ಒಪ್ತೀನಲ್ಲ. ತಪ್ಪು ಮಾತಾಡ್ತಾನೆ, ತಪ್ಪು ಮಾತಾಡಿದ್ರೆ ಚಪ್ಪಲಿ ತಗೊಂಡ್ ನೋಡ್ರಿ.
ಬಂದ್ ಮಾಡೋದು ಬೇಡ, ಎಷ್ಟು ದಿನ ಆತ ಅಷ್ಟು ದಿನ ಹೊಡ್ಯಮ್ ಹೊಡೆ ಪ್ರಯತ್ನ ಮಾಡ, ಬಂದ್ ಮಾಡೋ ಪ್ರಯತ್ನ ಮಾಡ.
ಇಲ್ಲ, ನನ್ನ ಕಾನೂನು ಹೋರಾಟ, ನನ್ನ ಕಾನೂನು ಹೋರಾಟ, ನಿಂದೇನಿಲ್ಲ. ನಾನು ಈಗ ಎಲ್ಲ ಬಂದ್ ಮಾಡಿದ್ರೆ ಆಯ್ತಲ್ಲ, ಎಲ್ಲ ಬಂದ್ ಮಾಡ್ಬೇಕಲ್ಲ. ಹಾ ಈಗ ಅದು ನಿಮ್ಮ ಲೈವ್ ಎಲ್ಲ ಗೊತ್ತಾಗ್ಬೇಕಲ್ಲ, ಜನರು ನೋಡ್ಬೇಕಲ್ಲ.
ಊರ್ ಬಗ್ಗೆ ಬೇಕಾ ಬೇಡ ಮಾವ ನಿನಗ? ಏನಪ್ಪ ಮಾವ, ಓಡ್ ಮಾವ ತಿಳ್ಕಬೇಕು.
ನೀವು ಕರೆಕ್ಟ್ ಹೇಳಿದ್ರ, ನಿಮ್ಮದು ಒಪ್ಪಿದ್ದಿಲ್ಲ ನಾನು.
ಅಲ್ಲ, ಲೂಟಿ ಮಾಡೋರು ಎಲ್ಲ ಮಾಡ್ಯಾರ, ಇಲ್ಲಿ
ಹಾ ಈಗ ಆಯ್ತು ಆಯ್ತು ಆಯ್ತು, ಈಗ ಆಯ್ತು ತಗೋ, ನಾ ಮಾತಾಡ್ತೀನಿ, ಹಾ ಮಾತಾಡ್ತೀನಿ. ನೋಡ್ ಸ್ನೇಹಿತರೆ, ನೋಡಿ ಸ್ನೇಹಿತರೆ, ಯಾದಗಿರಿ ಜಿಲ್ಲೆಯ ಶಾಪುರ್ ತಾಲೂಕಿನಲ್ಲಿ ಶಾಪುರ್ ತಾಲೂಕಿನ ಏನು ಕೊಳ್ಳೂರು ಗ್ರಾಮದಲ್ಲಿ ಅಕ್ರಮ ಗಣಿಗಾರಿಕೆ ನಡೀತಿದೆ. ಇವತ್ತು ಊರಿನ ಜನ ಗುಂಪು ಕಟ್ಟಿಕೊಂಡು ಇವತ್ತು ಯಾವ ಪರಿಸ್ಥಿತಿಯಲ್ಲಿ ನನಗೆ ಜೀವಕ್ಕೂ ಹಾನಿ ಆಗ್ಬೋದು, ಆದ್ರೂ ಇವತ್ತು ನನ್ನ ಜೀವದ ಹಾನಿಯನ್ನು ಒಂದು ಬದಿಯಾಗಿಟ್ಟು ಇವತ್ತು ನಮ್ಮ ಕೃಷ್ಣ ನದಿಯಲ್ಲಿ ಯಾವ ರೀತಿ ಅಕ್ರಮ ಗಣಿಗಾರಿಕೆ ಮಾಡಿ ಲೂಟಿ ಆಗ್ತದೆ, ಇದ್ರ ಬಗ್ಗೆ ನಾನು ನಿರಂತರವಾಗಿ ಹೋರಾಟ ಮಾಡ್ತಿದ್ದೇನೆ. ಆದ್ರೆ ಅವ್ರೇನ್ ಹೇಳ್ತಾ ಇದ್ದಾರೆ, ಅವರು ಹೇಳೋದು ಒಂದು ಮಾತು ಸತ್ಯ ಇದೆ. ಏನ್ ಹೇಳ್ತಾ ಇದಾರೆ ಅಂದ್ರೆ, ಇವತ್ತು ಟೊಣ್ಣೂರು ಗೌಡೂರಲ್ಲಿ ಮತ್ತು ಇಲ್ಲಿ ಗೋಪಾಲ್ಪುರದಲ್ಲಿ ಇಲ್ಲಿಗಲ್ ಬ್ಲಾಕ್ ಮಾಡಿ ಹಗಲ ರಾತ್ರಿ ಲೂಟಿ ಆಗ್ತಿದೆ. ಅಲ್ಲಿ ಲೂಟಿ ಆಗ್ತಿದೆ ಅಲ್ಲ ಸ್ವಾಮಿ, ಇಲ್ಲಿ ಯಾಕೆ ಕೊಳ್ಳೂರು ಗ್ರಾಮದಲ್ಲಿ ನಾವು ಲೂಟಿ ಮಾಡ್ತಿದ್ದೇವೆ, ನಾವು ಕಳ್ತನ ಮಾಡ್ತಿದ್ದೇವೆ, ನೀನ್ ಯಾಕೆ ಅಡ್ಡು ಬರ್ತಿದೆ ಅಂತಾರೆ. ಅದು ಓಕೆ ಇದೆ.